ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತ ರೋಗಗ್ರಸ್ತನಾಗಿದ್ದರೆ ಆ ರೋಗಗ್ರಸ್ತ ಭಕ್ತನಿಗೆ ಯಾವ ರೀತಿಯಾಗಿ ಬೇರೆಯವರಿಂದ ಸೂಚನೆ ಕೊಡ್ತಾರೆ, ಯಾವ್ಯಾವ ರೀತಿಯಾದಂಥ ಸೂಚನೆ ಕೊಡ್ತಾರೆ, ಇದರಿಂದ ಭಕ್ತನಿಗೆ ಏನು ಉಪಯೋಗ ಆಗುತ್ತೆ, ದೇವರು ರೋಗಗ್ರಸ್ತನಾಗಿರ್ತಕ್ಕಂಥ ಭಕ್ತನನ್ನು ರಕ್ಷಿಸ್ತಕ್ಕಂಥ ಮಾರ್ಗ ಹೇಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಒಬ್ಬ ರೋಗಗ್ರಸ್ತ ಭಕ್ತ ಎಂದಂತಹ ಪಕ್ಷದಲ್ಲಿ ಮುಖ್ಯವಾಗಿ ಶಾರೀರಿಕ ಸಮಸ್ಯೆ ಇದ್ದರೆ ಆ ಜೀವ ರೋಗಗ್ರಸ್ತ ಭಕ್ತ ಆಗೋದಿಲ್ಲ. ಬದಲಿಗೆ ಯಾವಾಗ ವಿಷಯಗಳಲ್ಲಿ ಹಾನಿಗೆ ಒಳಗಾಗಿ ಆ ಜೀವ ವಿಷಯಗಳನ್ನು ಅರ್ಥೈಸಿಕೊಳ್ಳಲು ಅಸಮಂಜಸ ಸ್ಥಿತಿಯಲ್ಲಿ ಇರುತ್ತೋ ಆ ಭಕ್ತ ಮಾನಸಿಕವಾಗಿ ಸದೃಢವಾಗಿರದೆ ಮಾನಸಿಕ ತೊಳಲಾಟದಲ್ಲಿ ಇರುತ್ತೋ, ಮಾನಸಿಕವಾಗಿ ಅಂದರೆ ಯಾವ ವಿಷಯಗಳು ನಿಖರ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ತನ್ನ ದೇಹವನ್ನು, ಜೀವವನ್ನು, ಜೀವನವನ್ನು ನಡೆಸಲು ಆ ಸಮಯಕ್ಕೆ ವಿಫಲವಾಗಿದ್ದಾಗ ಅಥವಾ ಅಡಚಣೆಗೆ ಒಳಪಟ್ಟಿದ್ದಾಗ ಅಥವಾ ಪೂರ್ಣ ರೀತಿಯಾಗಿ ತನ್ನ ನಿಯಂತ್ರಣದಲ್ಲಿ ತಾನು ಇಲ್ಲದಿದ್ದಾಗ ಆ ಸ್ಥಿತಿಯನ್ನು ಭಕ್ತನ ರೋಗಗ್ರಸ್ತ ಸ್ಥಿತಿ ಎಂದು ನಾವು ಕರೀತೇವೆ. ಈ ರೀತಿಯಾಗಿ ದೇಹದಲ್ಲಿ ನೋವುಗಳಿದ್ದರೆ ಗಮನಿಸಿ, ಬೆರಳಿಗೆ ಕೈಗೆ ಕಟ್ ಮಾಡಿಕೊಂಡ್ರು, ಕಾಲಿಗೆ ಬೆರಳಿಗೆ ಏಟ್ ಮಾಡಿಕೊಂಡ್ರು, ಬ್ಯಾಂಡೇಜ್ ಹಾಕ್ಕೊಂಡ್ರೆ ಮನುಷ್ಯ ಆರೋಗ್ಯಪೂರ್ಣವಾಗಿ ಇರ್ತಾನೆ ಎಂಬುದೇ ನಿಜ. ಆದರೆ ಮನಸ್ಸಿಗೆ ಗಾಯವಾಗಿದ್ದರೆ, ಮನಸ್ಸಿಗೆ ಹಾನಿಯಾಗಿದ್ದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಬ್ಯಾಂಡೇಜ್ ಹಾಕಲಿಕ್ಕಾಗುವುದಿಲ್ಲ. ಹಾಗಾಗಿ ಆ ಒಂದು ಜೀವದ ಸ್ಥಿತಿ ಏನಿದೆ, ವಿಷಯಗಳ ಸ್ಥಿತಿ ಏನಿದೆ, ಅದು ಹಾನಿಕಾರಕ ಸ್ಥಿತಿ. ಆ ಸಂದರ್ಭದಲ್ಲಿ ಹಾನಿಯನ್ನು ಮಾಡ್ತಕ್ಕಂತಹ ವಿಷಯಗಳಿಂದ ಆ ಒಂದು ಜೀವದ ಮಿದುಳು, ಆ ಒಂದು ಜೀವ ಸುತ್ತುವರೆದಿರುತ್ತದೆ. ಅದರಿಂದಾಗಿ ರೋಗಗ್ರಸ್ತ ಭಕ್ತನನ್ನು ರಕ್ಷಿಸುವ ಸಲುವಾಗಿ ಭಕ್ತ ಆ ಸಮಯದಲ್ಲೂ, ಆ ಶಾರೀರಿಕ ಸಮಸ್ಯೆಗಳಲ್ಲೂ, ಮಾನಸಿಕ ಸಮಸ್ಯೆಗಳಲ್ಲೂ, ಜೀವನದ ಸಮಸ್ಯೆಗಳಲ್ಲೂ ದೇವರ ಆರಾಧನೆಯನ್ನು ಬಿಡದಿದ್ದಾಗ ಭಗವಂತನಲ್ಲಿ ಆ ಸಮಸ್ಯೆಗಳ ನಿವಾರಣೆಗೆ, ಇತರ ಸಮಸ್ಯೆಗಳ ನಿವಾರಣೆಗೆ ಅಥವಾ ಯಾವುದೋ ಕಾರ್ಯದ ಸಾಧನೆಗೆ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡುವಾಗ ಆ ಜೀವಕ್ಕೆ ಅಧಿಕವಾಗಿ ಸ್ವಪ್ನಗಳು ಅಥವಾ ಸ್ವಪ್ನವೇ ಬರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಭಗವಂತ ಆ ಜೀವಕ್ಕೆ ಹತ್ತಿರವಾಗಿರುವ ಜೀವ ಯಾವುದಿದೆ ಗಮನಿಸಿ. ಆ ಜೀವ ಕುಟುಂಬದಲ್ಲಿ ಕೂಡಿರ್ಬೋದು, ಅಂದರೆ ಪತಿ ಪತ್ನಿಯಾಗಿದ್ದರೆ ಪತ್ನಿಗಾದರೆ ಪತಿಯ ಮೂಲಕ, ಪತಿಗಾದರೆ ಪತ್ನಿಯ ಮೂಲಕ, ತಂದೆ ತಾಯಿಗಳಾದರೆ ಮಕ್ಕಳ ಮೂಲಕ, ಮಕ್ಕಳಿಗಾದರೆ ತಂದೆ ತಾಯಿಗಳ ಮೂಲಕ, ಹೀಗೆ ಸಂಬಂಧದಲ್ಲಿ ರಕ್ತ ಸಂಬಂಧವೇ ಆಗಬೇಕಂತ ಏನಿಲ್ಲ, ಸ್ನೇಹಿತರ ಮೂಲಕ, ಅಥವಾ ಆತ್ಮೀಯರ ಮೂಲಕ ಅಥವಾ ಪರಿಚಯಸ್ಥರ ಮೂಲಕ ಯಾರು ನಂಬಿಕೆಗೆ ಅರ್ಹವಾಗಿರುತ್ತಾರೋ ಅಂಥವರ ಸ್ವಪ್ನದಲ್ಲಿ ದೈವಶಕ್ತಿ ಕಾಣಿಸಿಕೊಳ್ತಕ್ಕಂಥದ್ದು, ಮಾರ್ಗದರ್ಶನವನ್ನು ನೀಡ್ತಕ್ಕಂತಹ ಕಾರ್ಯವನ್ನು ಮಾಡ್ತಾರೆ. ಗಮನಿಸಿ, ಯಾವಾಗ ಜೀವಕ್ಕೆ ಅಧಿಕವಾದಂಥ ಸ್ವಪ್ನಗಳು, ಬೇಡದ ಸ್ವಪ್ನಗಳು ಬರ್ತಾವೆ, ಆ ಸಂದರ್ಭದಲ್ಲಿ ಆ ಭಕ್ತ ರೋಗಗ್ರಸ್ತನಿರ್ತಾನೆ. ಆ ಒಂದು ಜೀವ ಸ್ವಪ್ನವೇ ಬರದಂತಹ ಸ್ಥಿತಿಗೆ ಹೋಗಿರುತ್ತೆ. ಅಂದರೆ ಆ ರೀತಿಯಾದಂಥ ನಿಯಂತ್ರಣವನ್ನು ಕೂಡ ಆ ಭಕ್ತನ ಮಿದುಳು ಮನಸ್ಸಿನ ಮೇಲೆ, ಜೀವದ ಮೇಲೆ ಹಿಡಿದಿಡಲಾಗಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ಜೀವಕ್ಕೆ ಯಾವುದೇ ರೀತಿಯಾದಂಥ ಸ್ವಪ್ನ ಬರೋದಿಲ್ಲ. ಬದಲಿಗೆ ಆ ಜೀವ ಕಂದಿಸ್ತಕ್ಕಂಥದ್ದು ಅಥವಾ ಕಿರಿಸ್ತಕ್ಕಂಥದ್ದು, ಹೊರಳಾಡ್ತಕ್ಕಂಥದ್ದು, ನಿದ್ದೆನೇ ಮಾಡೋದಿಲ್ಲ ಅಥವಾ ಬಾಧೆಗೆ ಒಳಗಾಗ್ತಕ್ಕಂಥದ್ದು, ಇನ್ನಿತರ ಬೇಕಾದಷ್ಟು ಆ ಘಟನೆಗಳು ಜೀವದ ಜೊತೆಗೆ ನಡೀತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ಆ ಜೀವಕ್ಕೆ ಯಾವುದೇ ಸೂಚನೆಯನ್ನು ಕೊಟ್ಟರೂ ಕೂಡ ಇದು ನೆಗೆಟಿವಿಂದಾನೇ ಈ ರೀತಿಯಾದಂಥ ಸೂಚನೆ ಬಂದಿರುತ್ತೆ ಎಂಬತಕ್ಕಂಥ ಕಾರಣಕ್ಕೆ ಆ ಭಕ್ತ ನಂಬುವುದಿಲ್ಲ ಅಥವಾ ಆ ವಿಷಯಗಳತ್ತ ಸಾಗಿ ಹಾನಿಗೆ ಒಳಗಾಗ್ತಕ್ಕಂಥ ಸಾಧ್ಯತೆ 100ರಲ್ಲಿ 99% ಇರುತ್ತೆ. ದೈವದ ಆಗ್ರಹ, ದೈವದ ನಿರ್ದೇಶನ, ದೈವದ ಅನುಮತಿ, ದೈವದ ಅಪ್ಪಣೆ, ದೈವದ ನಿರ್ಧಾರ ಎಂದುಕೊಂಡು ಆ ಜೀವ ಕಾರ್ಯ ಮಾಡಿದರೆ ಅಲ್ಲಿ ಬಂದಂಥ ಸ್ವಪ್ನ ಭಗವಂತನಲ್ಲಿ ಅಲ್ಲದೆ, ಭಗವಂತನಿಂದ ಅಲ್ಲದೆ ಬದಲಿಗೆ ದುಷ್ಟಶಕ್ತಿಯಿಂದ ಬಂದಿದ್ದಾದರೆ ಆ ಭಕ್ತ ಅದನ್ನೇ ನಂಬಿ ಕಾರ್ಯವನ್ನು ಮಾಡಿ ಹಾನಿಗೆ ಒಳಗಾಗ್ತಾನೆ. ಆ ಕಾರಣದಿಂದ ಯಾವ ಭಕ್ತರು ದೇಹದಲ್ಲಿ ತೊಂದರೆ ಇದ್ರೂ ಪರವಾಗಿಲ್ಲ, ಮಾನಸಿಕವಾಗಿ ಸಮಸ್ಯೆಗೆ ಒಳಗಾಗಿದ್ದರೆ, ವಿಷಯಗಳನ್ನು ಸಹಜವಾಗಿ ತಿಳಿಲಿಕ್ಕೆ ಕಷ್ಟ ಸಾಧ್ಯವಾಗಿದ್ದರೆ, ಅದು ದೇಹದಲ್ಲಿನ ರೋಗ ರುಜಿನಿಯ ಕಾರಣದಿಂದಾನೇ ಆ ಜೀವ ಅಷ್ಟೊಂದು ಅಸ್ವಸ್ಥಗೊಂಡು ವಿಷಯಗಳನ್ನು ನಿಖರವಾಗಿ ತಿಳಿಯಲು ಸಾಧ್ಯವಾಗದಿದ್ದರೆ, ತಿಳಿಯಲೇ ಆಗದೇ ಇದ್ದರೆ, ಆ ರೀತಿಯಾದಂಥ ಸ್ಥಿತಿಗೆ ಜೀವ ತಲುಪಿದ್ದರೆ, ಈ ಮಾನಸಿಕ ಗೊಂದಲದಲ್ಲಿ ಜೀವ ಇದ್ದಂತಹ ಪಕ್ಷದಲ್ಲಿ ಹಗಲು ಕಾರ್ಯಗಳಾಗಿರಬಹುದು ಅಥವಾ ಆಲೋಚನೆಯ ಕಾರ್ಯಗಳಾಗಿರಬಹುದು ಅಥವಾ ವಿಚಾರದ ಕಾರ್ಯಗಳಾಗಿರಬಹುದು ಅಥವಾ ನಿರ್ಧಾರದ ಕಾರ್ಯಗಳಾಗಿರಬಹುದು ಅಥವಾ ಕೈಗೊಳ್ಳುವ ಕಾರ್ಯಗಳ ಬಗ್ಗೆ ಆಗಿರಬಹುದು, ಆ ಜೀವಕ್ಕೆ ನಿಖರವಾದಂತಹ ನಿರ್ಧಾರವನ್ನು ಮಾಡಲು ಅಡಚಣೆಯಾದಾಗ ಅಥವಾ ದೀರ್ಘಕಾಲವನ್ನು ತೆಗೆದುಕೊಂಡಾಗ ಅಥವಾ ತೆಗೆದುಕೊಂಡ ನಿರ್ಧಾರವೂ ಕೂಡ ಆ ಜೀವಕ್ಕೆ ಅನುಕೂಲವಾಗದಿದ್ದಾಗ, ಈ ಸಂದರ್ಭವೆಲ್ಲವೂ ಕೂಡ ಆ ಜೀವಕ್ಕೆ, ಆ ಭಕ್ತನಿಗೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ರೋಗಗ್ರಸ್ತ ಸ್ಥಿತಿಯಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ದೈವಿಕ ಶಕ್ತಿ ನೇರವಾಗಿ ಅವರಿಗೆ, ಯಾವ ಭಕ್ತ ನೊಂದಿರ್ತಾರೆ ಅಥವಾ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದಾದರೂ ಸರಿಯೇ, ಆ ಭಕ್ತನಿಗೆ ನೇರವಾಗಿ ಯಾವುದೇ ಕಾರಣಕ್ಕೂ ಆ ಸಂದರ್ಭದಲ್ಲಿ ಅರ್ಥೈಸಿಕೊಳ್ಳದ ಪರಿಸ್ಥಿತಿ ಭಕ್ತನಿಗಿದ್ದಾಗ, ನೆನಪಿಸಿಕೊಳ್ಳದ ಪರಿಸ್ಥಿತಿ ಭಕ್ತನಿಗಿದ್ದಾಗ ಅಥವಾ ಕೊಟ್ಟಂಥ ಸೂಚನೆಯ ಆಧಾರದ ಮೇಲೆ ಸರಿ ತಪ್ಪು ಎಂದು ಚಿಂತಿಸದೆ ಇದ್ದು ಕಾರ್ಯವನ್ನು ಮಾಡ್ತಕ್ಕಂತಹ ಪರಿಸ್ಥಿತಿ ಇದ್ದಾಗ ಭಕ್ತನಿಗೆ ನೇರವಾಗಿ ಭಗವಂತ ಕಾಣಿಸಿಕೊಳ್ಳದೆ ಆ ಭಕ್ತನಿಗೆ ನಿಕಟ ಪೂರ್ವದಲ್ಲಿ ಯಾರಿರ್ತಾರೆ ಅಂದರೆ ಹತ್ತಿರದಲ್ಲಿ ಯಾರಿರ್ತಾರೆ, ಅದರಲ್ಲಿ ಯಾರಲ್ಲಿ ಒಂದು ದೈವಿಕ ಅಂಶಗಳು ಅಥವಾ ಪ್ರಾಮಾಣಿಕತೆ ಎಂಬತಕ್ಕಂಥದ್ದಿರುತ್ತೆ, ಅಂತಹ ಜನರ ಮೂಲಕ ಈ ವಿಷಯಗಳನ್ನು ಹೀಗೆ ಹೀಗೆ ಎಂಬತಕ್ಕಂಥ ವಿಷಯಗಳ ಬಗ್ಗೆ ತಿಳಿಸ್ತಕ್ಕಂಥದ್ದಿರುತ್ತೆ. ಯಾವ ರೀತಿಯಾಗಿ ಯಾವುದೇ ಸಮಸ್ಯೆಯ ಪರಿಹಾರಕ್ಕೆ ಭಕ್ತ ಕೇಳಿದರೆ, ಅಥವಾ ಯಾವುದೇ ಇಚ್ಛೆಯ ಪೂರ್ತಿಗೆ ಕೇಳಿದರೆ, ಅಥವಾ ಯಾವುದೇ ರೀತಿಯಾದಂತಹ ರಕ್ಷಣೆಯನ್ನು ಕೇಳಿದರೆ ಆ ರೀತಿಯಾದಂಥ ವಿಷಯಗಳಿಗೆ ಮಾರ್ಗದರ್ಶನ ಮತ್ತು ಅನುಗ್ರಹವನ್ನು ಕೊಡ್ತಾರೆ. ಈ ರೀತಿಯಾಗಿ ಮನುಷ್ಯನಿಂದ ಮನುಷ್ಯನಿಗೆ ಭಿನ್ನ ಭಿನ್ನ ಭಕ್ತಿ ಆಚರಣೆ ಇದ್ದಂತಹ ಸಂದರ್ಭದಲ್ಲೂ, ಧ್ಯಾನ ಅಭ್ಯಾಸದ ಸಂದರ್ಭದಲ್ಲೂ, ಜ್ಞಾನವನ್ನು ಪಡಿತಕ್ಕಂತಹ ಸಂದರ್ಭದ ದೇಹಗಳಲ್ಲೂ ಈ ರೀತಿಯಾದಂತಹ ಸಮಸ್ಯೆ ಇದ್ದರೆ ಇದು ಏಕಪ್ರಕಾರವಾದಂಥ ಸಮಸ್ಯೆ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಭಗವಂತನನ್ನು ಪೂಜೆ ಮಾಡ್ತಕ್ಕಂಥದ್ದು, ಮಂತ್ರ ಹೇಳ್ತಕ್ಕಂಥದ್ದು, ಜಪ ಮಾಡ್ತಕ್ಕಂಥದ್ದು, ಹೋಮವನ್ನು ಹವನವನ್ನು ಮಾಡ್ತಕ್ಕಂಥದ್ದು, ಅಥವಾ ದೇವಸ್ಥಾನದಲ್ಲಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ದೇವಸ್ಥಾನದಲ್ಲಿ ಅರ್ಚನೆ ಇತ್ಯಾದಿಗಳನ್ನು ಮಾಡಿಸ್ತಕ್ಕಂಥದ್ದು, ಅಥವಾ ಅಭಿಷೇಕ ಇತ್ಯಾದಿಗಳನ್ನು ಮಾಡಿಸ್ತಕ್ಕಂಥದ್ದು, ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಇಂಥ ಕಾರ್ಯ ನೀವೇನು ಮಾಡಿರ್ತೀರಾ, ಇದರ ಫಲವಾಗಿ ನಿಮಗೆ ಹತ್ತಿರವಿರ್ತಕ್ಕಂತಹ, ನಿಮಗೆ ನಿಮ್ಮ ನಂಬಿಕೆಗೆ ಪಾತ್ರರಾಗಿರ್ತಕ್ಕಂಥವರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಸೂಚನೆಗಳನ್ನು ಕೊಡ್ತಾರೆ ಮತ್ತು ಮಾರ್ಗದರ್ಶನವನ್ನು ಕೊಡ್ತಾರೆ. ಇದರಿಂದ ಆ ಭಕ್ತ ಆ ವಿಷಯಗಳನ್ನು ತಿಳಿದು ಸ್ವಲ್ಪ ಆಲೋಚಿಸಿ ಮುಂದುವರಿತಕ್ಕಂಥದ್ದು ಇರುತ್ತೆ. ಏಕೆಂದರೆ ಭಗವಂತನೇ ಇನ್ನೊಬ್ಬರು ಭಕ್ತನಿಗೆ ಕೊಡ್ತಾರೆ ಅಥವಾ ಒಳ್ಳೆಯವರಿಗೆ ಕೊಡ್ತಾರೆ ಅಂದರೆ ಅಂಥ ಜೀವಗಳನ್ನು ಕೂಡ ವಶಕ್ಕೆ ತಗೊಂಡು ಅಂಥ ಸಂದರ್ಭದಲ್ಲಿ ಆತ್ಮಗಳೂ ಕೂಡ ಅವರನ್ನು ಬಳಕೆ ಮಾಡಿಕೊಂಡು ಹಾನಿಯನ್ನು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗಾಗಿ ಆ ದೈವಿಕ ಶಕ್ತಿ ಯಾವ ರೀತಿಯಾಗಿ ಕಾಣಿಸ್ಕೊಂಡ್ರು, ಯಾವ ರೀತಿಯಾಗಿ ಸಂದೇಶವನ್ನು ಕೊಟ್ಟರು, ಆ ಸಂದೇಶದಲ್ಲಿ ಏನಿತ್ತು, ಈಗ ನಾನು ಕೇಳ್ಕೊಂಡಿರ್ತಕ್ಕಂಥ ಸಮಸ್ಯೆ ಪರಿಹಾರಕ್ಕೆ, ಇಚ್ಛೆಯ ಪೂರ್ತಿಗೆ ಅಥವಾ ಅನ್ಯ ರಕ್ಷಣೆಗೆ ಸಂಬಂಧಪಟ್ಟಂತೆ ಆ ಒಂದು ಸ್ವಪ್ನ ಸರಿ ಹೊಂದುತ್ತೋ ಅಥವಾ ಹೊಂದಾಣಿಕೆ ಆಗೋದಿಲ್ವೋ, ಅಥವಾ ಅಲ್ಲಿರ್ತಕ್ಕಂಥ ಮಾಹಿತಿ ಅದು ನನಗೆ ಸೇರಿದ್ದ ಅಥವಾ ನನಗೆ ಸರಿಯಾಗುತ್ತಾ, ಅಥವಾ ನಾನು ಆ ಒಂದು ಮಾರ್ಗವನ್ನು ಅನುಸರಿಸಿದರೆ ನನಗೆ ಒಳ್ಳೆಯ ಫಲವೋ, ಇದ್ರ ಬಗ್ಗೆ ಅವಶ್ಯವಾಗಿ ಭಕ್ತರು ಗಮನಿಸಿ ಮುಂದುವರಿಬೇಕು. ಆದರೆ ಯಾರು ನೀವು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇರ್ತೀರಾ ಅಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಭಗವಂತನಿಂದ ಸೂಚನೆಗಳು ಲಭ್ಯವಾಗ್ತವೆ. ಅದು ಮನುಷ್ಯರ ಮೂಲಕವೂ ಸರಿ, ಶಕುನಗಳ ಮೂಲಕವೂ ಸರಿಯೇ, ಅಥವಾ ನಿಮಗೆ ಕೂಡ ಆ ರೀತಿಯಾದಂಥ ಯಾವುದೋ ಒಂದು ಧ್ಯಾನ ಇತ್ಯಾದಿ ನೀವು ಕಾರ್ಯವನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ಕಾನ್ಷಿಯಸ್ ಇದ್ದರೆ ಆ ಧ್ಯಾನದಲ್ಲಿ ಮಾರ್ಗವನ್ನು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಸೂಚನೆಗಳನ್ನು ಕೊಟ್ಟು ಆ ಭಕ್ತರನ್ನು ರಕ್ಷಿಸ್ತಕ್ಕಂಥದ್ದು, ಮುನ್ನಡೆಸ್ತಕ್ಕಂಥದ್ದು ಕಾರ್ಯವನ್ನು ಭಗವಂತ ಮಾಡ್ತಾರೆ. ಹಾಗಾಗಿ ಭಗವಂತನ ಮನೆಯಲ್ಲಿ ಬೆಳಕಿದೆಯೇ ಹೊರತು ಕತ್ತಲಿಲ್ಲ. ಅವಶ್ಯವಾಗಿ ಗಮನಿಸಿ. ಈ ರೀತಿಯಾದಂಥ ರೋಗಗ್ರಸ್ತ ಸ್ಥಿತಿಯನ್ನು ನೀವು ಸಮಾಧಾನಪೂರ್ವಕವಾಗಿ, ಅಂದರೆ ಮೌನ ಧ್ಯಾನವನ್ನು ಆಚರಣೆ ಮಾಡುವ ಮೂಲಕ, ಹಾಗೆ ಮಂತ್ರ ಜಪಗಳನ್ನು ಮಾಡುವ ಮೂಲಕ, ಹಾಗೆ ಪ್ರಾಣಾಯಾಮವನ್ನು ಮಾಡುವ ಮೂಲಕ ಇಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಆ ಚಾನಲ್ಗಳ ವಿಷಯಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.